ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ನಲವತ್ತ ನಾಲ್ಕು. ಅಂಭೋನಿಧೋಕ್ಷುಭಿತ ಭೀಷಣ ನಕ್ರಚಕ್ರ ಪಾಟೀನ ಪೀಠ ಭಯದೋಲ್ಬಣ ಬಾಡವಾಗ್ನೋ ರಂಗತ ರಂಗ ಶಿಖರ ಸ್ಥಿತಯಾನ ಪಾತ್ರ ಸ್ತ್ರಾಸಂ ವಿಹಾಯ ಭವತಾಃ ಸ್ಮರಣಾದ್ ರಜಂತಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಕ್ಷುಭಿತ ಅರ್ಥಾತ್ ಕ್ಷೋಭೆಗೊಂಡಿರುವ, ಭೀಷಣ ಅರ್ಥಾತ್ ಭಯಂಕರವಾದ, ನಕ್ರಚಕ್ರ ಅರ್ಥಾತ್ ಮೊಸಳೆಗಳ ಸಮೂಹದಿಂದ, ಪಾಠೀನ ಅರ್ಥಾತ್ ಮೀನುಗಳಿಂದ, ಪೀಠ ಅರ್ಥಾತ್ ಕೆಳಭಾಗದಲ್ಲಿ, ಭಯದ ಅರ್ಥಾತ್ ಭೀತಿಯನ್ನುಂಟು ಮಾಡುತ್ತಿರುವ, ಉಲ್ಬಣ ಅರ್ಥಾತ್ ಹೆಚ್ಚಾದ, ಬಾಡಬಾಗ್ನು ಅರ್ಥಾತ್ ಬಡಬಾನಳ ಉಳ್ಳ, ಅಂಭೋನಿಧೋ ಅರ್ಥಾತ್ ಸಮುದ್ರದ ಮಧ್ಯದಲ್ಲಿ, ರಂಗತರಂಗ ಶಿಖರ ಸ್ಥಿತ ಅರ್ಥಾತ್ ಏಳುತ್ತಿರುವ ಅಲೆಗಳ ಸಮೂಹವುಳ್ಳ, ಯಾನಪಾತ್ರ ಅರ್ಥಾತ್ ಹಡಗಿನಲ್ಲಿರುವ ಜನಗಳು, ಭವತಾಹ ಅರ್ಥಾತ್ ನಿಮ್ಮ, ಸ್ಮರಣಾತ್ ಅರ್ಥಾತ್ ಸ್ಮರಣೆಯಿಂದ, ತ್ರಾಸಂ ಅರ್ಥಾತ್ ಭಯವನ್ನು, ವಿಹಾಯ ಅರ್ಥಾತ್ ಬಿಟ್ಟು, ರಜಂತಿ ಅರ್ಥಾತ್ ಹೋಗುತ್ತಿದ್ದಾರೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ.
ಸಮುದ್ರದಲ್ಲಿ ಜಲವನ್ನು ಅಲ್ಲೋಲ ಕಲ್ಲೋಲ ಮಾಡುವ ಭಯಂಕರ ಮೊಸಳೆಗಳು ಅಸಂಖ್ಯಾತವಾಗಿ ತುಂಬಿರುತ್ತದೆ. ಅಸಂಖ್ಯಾತ ಮೀನುಗಳಿರುತ್ತವೆ. ಕಡಲ ತಳಭಾಗದಲ್ಲಿ ಭೀಕರವಾದ ಬಡಬಾಗ್ನಿ ಇದೆ. ಇಂತಹ ಭಯಂಕರವಾದ ಸಮುದ್ರವನ್ನು ಯಾವ ತೊಂದರೆಯೂ ಇಲ್ಲದಂತೆ ದಾಟಿಬಿಡುತ್ತಾರೆ ಎಂದು ಭಾವವು.